ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತದ ಸಾಮರ್ಥ್ಯ ಪ್ರದರ್ಶನಕ್ಕೆ ವೇದಿಕೆ, ನಾಸಾ ಇಸ್ರೋ ಸಹಭಾಗಿತ್ವದ ಬಾಹ್ಯಾಕಾಶ ಕಾರ್ಯಕ್ರಮ ಇಂದು ನಭಕ್ಕೆ ನಿಸಾರ್ ಉಪಗ್ರಹ. ಯಾವ ವಿಶ್ವ ನಾಯಕರು ಯುದ್ಧ ಸ್ಧಗಿತಕ್ಕೆ ಸೂಚಿಸಿರಲಿಲ್ಲ, ಪ್ರಧಾನಿ ಯುದ್ಧ ನಿಲ್ಲಿಸಿದ್ದು ನಾನೇ ಎಂದು 27 ಸಲ ಹೇಳಿದ್ದ ಟ್ರಂಪ್ಗೆ ಮೊದಲ ತಿರುಗೇಟು. ಮಳೆಗೆ ಹರಿಯುತ್ತಿರುವ ನದಿಗಳು, ಕೃಷ್ಣಾ ನದಿ ಪಾತ್ರದಲ್ಲಿ ಪ್ರವಾಹ ಪರಿಸ್ಥಿತಿ, 10ಕ್ಕೂ ಅಧಿಕ ಕೆಳ ಹಂತದ ಸೇತುವೆಗಳು ಜಲಾವೃತ. 500 ಕಿಲೋಮೀಟರ್ ಸಾಗುವ ಪ್ರಳಯ, ಕ್ಷಿಪಣಿಯ ಪರೀಕ್ಷೆ ಯಶಸ್ವಿ. ಸೆಪ್ಟೆಂಬರ್ 9ರಂದು ಅಂತಿಮ ಅಧಿಸೂಚನೆ, ಜಿಬಿಎ ವ್ಯಾಪ್ತಿಯಲ್ಲಿ 5 ಪಾಲಿಕೆಗಳನ್ನಾಗಿ ವಿಂಗಡಿಸಿ ಅಧಿಸೂಚನೆ, ಉಪಮುಖ್ಯಮಂತ್ರಿ ಶಿವಕುಮಾರ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 5 ಸರ್ಕಾರಿ ಅಧಿಕಾರಿಗಳ ಮೇಲೆ ಲೋಕ ದಾಳಿ, ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಗಳಿಕೆ ಆರೋಪ, 3 ಜಿಲ್ಲೆಗಳಲ್ಲಿ 25 ಕಡೆ ದಾಳಿ, 24.44 ಕೋಟಿ ರೂಪಾಯಿ ಆಸ್ತಿ ಪತ್ತೆ. ಎಲ್ಲರಿಗೂ ಆನ್ಲೈನ್ನಲ್ಲೇ ಸಿಗಲಿದೆ ಏಕಾತ, 2 ವಾರದಲ್ಲಿ ಹೊಸ ಮಾರ್ಗಸೂಚಿ ಪ್ರಕಟ. ಯೂರಿಯಾ ವಿತರಣೆಗೆ ಬಿಗಿ ಭದ್ರತೆ, ಗದಗ, ಕೊಪ್ಪಳ ಜಿಲ್ಲೆಗಳಲ್ಲಿ ಸಮಸ್ಯೆ ಮುಂದುವರಿಕೆ, ರಾತ್ರಿಯಲ್ಲೂ ಸರದಿ ಸಾಲು. ಬನ್ನೇರುಘಟ್ಟದಲ್ಲಿ ಕಳೆಗಟ್ಟಿದ ಹುಲಿ ದಿನ, ಶೈಕ್ಷಣಿಕ ಚಟುವಟಿಕೆಗಳೊಂದಿಗೆ ಆಚರಣೆ, ಪ್ರವಾಸಿಗರಿಗೆ ಹಲವು ಕಾರ್ಯಕ್ರಮ. ನಗರದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಾಗರ ಪಂಚಮಿ ಆಚರಣೆ, ಸುಬ್ರಹ್ಮಣ್ಯ ಶಿವ ದೇವಾಲಯಗಳಲ್ಲಿ ಭಕ್ತರ ದಂಡು, ನಾಗದೇವನ ಸನ್ನಿಧಿಯಲ್ಲಿ ಮಹಿಳೆಯರಿಂದ ವಿಶೇಷ ಪೂಜೆ.